ಐದನೇ ಮುಖ್ಯ ಪ್ರಶ್ನೆ, ಒಂದು ದಾರದ ತುಂಡಿನ ಉದ್ದ ಮೂವತ್ತಾರು ಸೆಂಟಿಮೀಟರ್ ಇದೆ. ಇದನ್ನು ಇದು ಮುಖ್ಯ ಪ್ರಶ್ನೆ. ಇದರಲ್ಲಿ ಮೂರು ಉಪ ಪ್ರಶ್ನೆಗಳಿವೆ. ಒಂದು, ಎರಡು, ಮೂರು. ಒಂದನೇದು ಒಂದು ಚೌಕ, ಎರಡನೇದು ಎಲ್ಲ ಬಾಹುಗಳ ಸಮ ಇರುವ ಒಂದು ತ್ರಿಭುಜ, ಎ ಮೂರನೇದು ಎಲ್ಲ ಬಾಹುಗಳು ಸಮ ಉದ್ದವಿರುವ ಒಂದು ಷಡ್ಭುಜಾಕೃತಿ. ಅದು ಆರು ಬಾಹುಗಳಿಂದ ಆವೃತವಾದ ಆಕೃತಿಯನ್ನು ಉಂಟು ಮಾಡಲು ಬಳಸಿದಾಗ ಪ್ರತಿ ಬಾಹುವಿನ ಉದ್ದ ಎಷ್ಟಿರುತ್ತದೆ ಅಂತ. ಈ ಮೂರು ಸನ್ನಿವೇಶದಲ್ಲಿ ಏನು ಮಾಡ್ಬೇಕಂದ್ರೆ ಈ ಪ್ರತಿ ಆಕೃತಿಯ ಬಾಹುಗಳ ಉದ್ದವನ್ನು ಕಂಡುಹಿಡಿಬೇಕು. ಇದು ಇದು ಒಂದು ದಾರ ಅದ ರೀ. ಇದು ಎಷ್ಟದ ಅಂತಂದ್ರೆ ಮೂವತ್ತಾರು ಸೆಂಟಿಮೀಟರ್. ಇದು ದಾರ ಅದ, ಇದು ಇದು ಎಷ್ಟದ ಮೂವತ್ತಾರು ಸೆಂಟಿಮೀಟರ್. ಈ ದಾರದಿಂದ ಏನು ಮಾಡಿದ ಅಂತಂದ್ರೆ ಒಂದು ಚೌಕವನ್ನು ಚೌಕಾಕೃತಿ ಮಾಡಿದ. ಈ ಚೌಕಾಕೃತಿ ಮಾಡಿದಾಗ ಈ ಚೌಕಾಕೃತಿ ಏನಾಯ್ತದ, ಇದು ಮೂವತ್ತರಂಬದು ಸುತ್ತಳತೆ ಆಯ್ತದ. ಮೂವತ್ತರಂಬದು ಏನಾಯ್ತು ಸುತ್ತಳತೆ ಆಯ್ತು. ಸುತ್ತಳತೆ ಆದಾಗ ಇದು ಒಂದು ಬಾಹುವಿನ ಉದ್ದ ಎಷ್ಟು ಅಂತ. ಸುತ್ತಳತೆ ಎಷ್ಟಾಯ್ತದ ರೀ, ಮೂವತ್ತಾರು ಸೆಂಟಿಮೀಟರ್ ಆಯ್ತು ರೀ. ಆದ್ದರಿಂದ ನಮಗ ಈ ಒಂದು ಪ್ರತಿ ಬಾಹುವಿನ ಉದ್ದ ಕಂಡುಹಿಡಿಬೇಕು. ಚೌಕದ ಚೌಕದ ಸುತ್ತಳತೆ ಸಮನಾಗಿದೆ ನಾಲ್ಕು ಇಂಟು ನಾಲ್ಕು ಇಂಟು ಉದ್ದ ಸಮನಾಗಿದೆ ಮೂವತ್ತಾರು. ಏನಂದರೆ ಸುತ್ತಳತೆ ಅದ, ಸುತ್ತಳತೆ ಅಂತ ಬರ್ರಿ ನಾಲ್ಕು ಗುಣಿಲೆ ಉದ್ದ. ಇದು ನಾಲ್ಕು ಮತ್ತು ಉದ್ದದ ಮಧ್ಯದಲ್ಲಿ ಗುಣಾಕಾರ ಚಿಹ್ನೆ ಇದೆ. ಎಡಭಾಗಕ್ಕೆ ಬಂದಾಗ ಭಾಗಲಬ್ಧ ಆಗುತ್ತದೆ. ಮೂವತ್ತಾರು ಭಾಗಿಸು ನಾಲ್ಕು ಸಮನಾಗಿದೆ ಉದ್ದ. ನಾಲ್ಕು ಈ ಕಡೆ ಬಂದಾಗ ಇಲ್ಲೇನು ಉದ್ದ ಉಳಿತದೆ, ಅದರಿಂದ ಉದ್ದ. ಇದು ನಾಲ್ಕು ಒಂದಲೇ ನಾಲ್ಕು ಒಂಬತ್ತಲೆ ಒಂಬತ್ತು ಸಮನಾಗಿದೆ ಉದ್ದ. ಆದ್ದರಿಂದ ಪ್ರತಿ ಬಾಹುವಿನ ಉದ್ದ ಒಂಬತ್ತು ಸೆಂಟಿಮೀಟರ್. ಆದ್ದರಿಂದ ಇದು ಕೂಡ ಒಂಬತ್ತು ಸೆಂಟಿಮೀಟರ್, ಇದು ಒಂಬತ್ತು ಸೆಂಟಿಮೀಟರ್, ಇದು ಒಂಬತ್ತು ಸೆಂಟಿಮೀಟರ್, ಇದು ಒಂಬತ್ತು ಸೆಂಟಿಮೀಟರ್. ಚೌಕದ ಈ ದಾರವನ್ನು ಬಳಸಿ ಏನು ಮಾಡಿದರೆ ಚೌಕಾಕೃತಿ ಮಾಡಿದ. ಚೌಕಾಕೃತಿ ಮಾಡಿದಾಗ ಪ್ರತಿ ಬಾಹುವಿನ ಉದ್ದ ಎಷ್ಟು ಬಂತು, ಒಂಬತ್ತು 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 ಸೆಂಟಿಮೀಟರ್ ಬಂತು. ಅದೇ ರೀತಿ ಈಗ ಚೌಕ ಮಾಡಿದ್ದೇವೆ. ಅದೇ ರೀತಿ ತ್ರಿಭುಜವನ್ನು ಮಾಡೋಣ. ಇದು ಈ ದಾರವನ್ನು ಉಪಯೋಗಿಸಿ ಏನು ಮಾಡಿದರೆ ಚೌಕ ತ್ರಿಭುಜವನ್ನು ತ್ರಿಭುಜ ಆಕೃತಿ ಮಾಡಿದ. ಈ ತ್ರಿಭುಜ ಆಕೃತಿ ಮಾಡಿದಾಗ ಈ ಇಲ್ಲಿಂದ ಇಲ್ಲಿವರೆಗೆ ಈ ಒಂದು ಬಾಹುವಿನ ಉದ್ದ ಎಷ್ಟದ ಅಂತ ಕೇಳಿದ. ಆದ್ದರಿಂದ ಇದು ಕೂಡ ಏನಾಯ್ತು ಅಂತಂದು ತ್ರಿಭುಜದ ಸುತ್ತಳತೆ ಎಷ್ಟಾಯ್ತದ ರೀ? ಮೂವತ್ತಾರು ಸೆಂಟಿಮೀಟರ್. ಇದು ಏನಾಯ್ತದ? ತ್ರಿಭುಜದ ಸುತ್ತಳತೆ ಆಯ್ತದ. ಆದ್ದರಿಂದ ತ್ರಿಭುಜದ ಸುತ್ತಳತೆ ಸಮನಾಗಿದೆ ಸಮನಾಗಿದೆ ಮೂರು ಬಾಹುಗಳ ಅಳತೆಗಳ ಮೊತ್ತಕ್ಕೆ ಸಮ ಇರ್ತದೆ. ಆದ್ದರಿಂದ ಇದಕ್ಕೆ ಎ ಅಂತ ಹೆಸರು ಕೊಟ್ಟೆ, ಇದಕ್ಕೆ ಬಿ ಅಂತ ಹೆಸರು ಕೊಟ್ಟೆ, ಇದು ಸಿ ಅಂತ ಕೊಟ್ಟೆ. A B plus B C plus C A ಕೊಟ್ಟಾಗ ಇಲ್ಲಿ ನಮಗೆ A B B C C A ಅಳತೆ ಗೊತ್ತಿಲ್ಲದ್ರಿ ಗೊತ್ತಿಲ್ಲದ್ರಿಂದ ನಾವೇನು ಮಾಡೋಣ, ಎಕ್ಸ್ ಅಂತ ತೆಗೆದುಕೊಳ್ಳೋಣ. ಇದು ತ್ರಿಭುಜದ ಸುತ್ತಳತೆ ಎಷ್ಟದ ರೀ? ಮೂವತ್ತಾರು. ಮೂವತ್ತಾರು ಅಂತ ಬರೆಯೋಣ. ಇದು ಎಕ್ಸ್ ಪ್ಲಸ್ ಬಿ ಸಿ ಗೊತ್ತಿಲ್ಲ, ಎಕ್ಸ್ ಪ್ಲಸ್ ಸಿ ಎ ಗೊತ್ತಿಲ್ಲ, ಎಕ್ಸ್ ಅಂತ ಬರೆದೆವು. ಮೂವತ್ತಾರು ಸಮಾನಾಗಿದೆ. ಇದು ಒಂದು ಎಕ್ಸ್, ಇದು ಒಂದು ಎಕ್ಸ್, ಎರಡು ಎಕ್ಸ್ ಅದು, ಇದು ಇದು ಒಂದು ಎಕ್ಸ್. ಇವೆಲ್ಲ ಕೂಡ್ಸಾಗ ಎಷ್ಟಾಯ್ತರಂತ್ರಿ? ಮೂರು ಎಕ್ಸ್ ಐತೆ ರೀ. ಇದು ಮೂರು ಮತ್ತು ಎಕ್ಸ್ ಮಧ್ಯದಲ್ಲಿ ಯಾವುದೇ ಚಿಹ್ನೆ ಇಲ್ಲ ಚಿಹ್ನೆ ಇಲ್ಲ ಅಂತಂದು ಗುಣಲಬ್ಧದ ಸಂಬಂಧ ಇರುತ್ತದೆ. ಈ ಬಲಭಾಗದಲ್ಲಿ ಗುಣಾಕಾರ ಇದ್ದಿಂದು ಎಡಭಾಗಕ್ಕೆ ಬಂದಾಗ ಭಾಗಲಬ್ಧ ಆಗುತ್ತದೆ. ಆದ್ದರಿಂದ ಮೂವತ್ತಾರು ಭಾಗಿಸು ಮೂರು ಸಮನಾಗಿದೆ ಎಕ್ಸ್. ಇದು ಮೂರು ಒಂದಲೇ, ಇದು ಮೂರು ಒಂದಲೇ, ಮೂರು ಎರಡಲೇ ಆರು. ಆದ್ದರಿಂದ ಪ್ರತಿ ಬಾಹುವಿನ ಉದ್ದ ಸಮನಾಗಿದೆ ಹನ್ನೆರಡು ಸೆಂಟಿಮೀಟರ್. ಮೂವತ್ತಾರು ಸೆಂಟಿಮೀಟರ್ ದಾರ ಇರುವ ಇರುವುದು ಇರುವುದನ್ನು ಏನು ಮಾಡಿಂದ ತ್ರಿಭುಜವನ್ನು ಮಾಡಿದ. ಈ ತ್ರಿಭುಜದ ಮಾಡಿದಾಗ ಪ್ರತಿ ಬಾಹುವಿನ ಉದ್ದ ಎಷ್ಟು ಬಂತಂತಂದ್ರೆ ಇದು ಹನ್ನೆರಡು ಸೆಂಟಿಮೀಟರ್, ಇದು ಹನ್ನೆರಡು ಸೆಂಟಿಮೀಟರ್, ಇದು ಕೂಡ ಎಷ್ಟು ಹನ್ನೆರಡು ಸೆಂಟಿಮೀಟರ್. ಈಗ ಇದೇ ರೀತಿ ಮೂರನೇ ಪ್ರಶ್ನೆಯನ್ನು ಮಾಡೋಣ. ಇದೇ ಮೂರನೇ ಪ್ರಶ್ನೆ ಏನದಂತಂದ್ರೆ ಷಡ್ಭುಜಾಕೃತಿ ಅದ. ಷಡ್ಭುಜಾಕೃತಿ ಎಂಬುದು ಈ ದಾರನ್ನು ಉಪಯೋಗಿಸಿ ಈ ಆಕೃತಿಯನ್ನು ಮಾಡಿದ ಮಾಡಿದಾಗ ಪ್ರತಿ ಬಾಹುವಿನ ಅಳತೆ ಎಷ್ಟಂತ ಕೇಳಿಂದದ ರೀ. ಆದ್ದರಿಂದ ನಮಗಿದು ಏನಾಯ್ತದ ಅಂತಂದ್ರೆ ಇದು ಸುತ್ತಳತೆ ಐತದ. ಷಡ್ಭುಜಾಕೃತಿಯ ಸುತ್ತಳತೆ ಎಷ್ಟಂತಂದಾಗ ಮೂವತ್ತಾರು ಸೆಂಟಿಮೀಟರ್. ಷಡ್ಭುಜಾಕೃತಿಯ ಸುತ್ತಳತೆ ಎಷ್ಟು? ಮೂವತ್ತಾರು ಸೆಂಟಿಮೀಟರ್. ಆದ್ದರಿಂದ ಷಡ್ಭುಜಾಕೃತಿಯ ಸುತ್ತಳತೆ ಏನಾಯ್ತದ ಅಂತಂದಾಗ ಇಲ್ಲಿ ಬರೋಣ. ಷಡ್ಭುಜಾಕೃತಿಯ ಸುತ್ತಳತೆ ಇದು ಎ, ಇದು B, C, D, E, F. ಎಲ್ಲ ಬಾಹುಗಳನ್ನು ಕೂಡಿಸಿದಾಗ ಆರು ಬಾಹುಗಳು ಬರು ಬರುತ್ತವೆ. A B plus B C plus C D plus D E plus E F plus F E. ಈ ಎಲ್ಲ ಅಳತೆಯನ್ನು ಕೊಟ್ಟಂಥ ಎಲ್ಲ ಇವು ಬಾಹುಗಳ ಅಳತೆ ನಮಗೆ ಗೊತ್ತಿಲ್ಲ. ಆದ್ದರಿಂದ ಸುತ್ತಳತೆ ಎಷ್ಟು? ಮೂವತ್ತಾರು ಸಮನಾಗಿದೆ X plus X plus X plus X plus X plus X ಅಂತ ಬರೋಣ. ಇದು ಮೂವತ್ತಾರು ಆ್ಯಸ್ it is. ಇದು ಒಂದು ಎಕ್ಸ್, ಇದು ಒಂದು ಎಲ್ಲ ಒಂದು ಎಕ್ಸ್ ಒಂದು ಎಕ್ಸ್ ಅವರು ಎಲ್ಲ ಕೂಡಿಸಿದಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಅವ ಆರು ಎಕ್ಸ್ ಆಗುತ್ತದೆ. ಬಲಭಾಗದಲ್ಲಿ ಇದು ಆರು ಮತ್ತು ಎಕ್ಸ್ ಮಧ್ಯದಲ್ಲಿ ಯಾವುದೇ ಚಿಹ್ನೆ ಇಲ್ಲ ಅಂತಂದ್ರೆ ಗುಣಲಬ್ಧದ ಚಿಹ್ನೆ ಆಗುತ್ತದೆ. ಆದ್ದರಿಂದ ಇದು ಬಲಭಾಗದಲ್ಲಿ ಗುಣಾಕಾರ ಇದರಿಂದ ಎಡಭಾಗಕ್ಕೆ ಬಂದಾಗ ಭಾಗಲಬ್ಧ ಆಗುತ್ತದೆ. ಆದ್ದರಿಂದ ಆರು ಭಾಗಿಸು ಆರು is equal to X. Six one Jha six, six six Jha thirty six, X six is equal to X. ಆದ್ದರಿಂದ ಪ್ರತಿ ಬಾಹುವಿನ ಆದ್ದರಿಂದ ಪ್ರತಿ ಬಾಹುವಿನ ಉದ್ದ ಎಷ್ಟೈತ್ರಿ ಮಕ್ಕಳೇ? ಆರು ಸೆಂಟಿಮೀಟರ್. ಇಲ್ಲಿಗೆ ಐದನೇ ಉಪ್ ಮುಖ್ಯ ಪ್ರಶ್ನೆ ಮುಗೀತು ಮಕ್ಕಳೇ. ಆರನೇ ಮುಖ್ಯ ಪ್ರಶ್ನೆ, ಒಬ್ಬ ರೈತನ ಬಳಿ ಎರಡುನೂರ ಮೂವತ್ತು ಮೀಟರ್ ಉದ್ದ ಮತ್ತು ಒಂದೂರ ಅರವತ್ತು ಮೀಟರ್ ಅಗಲ ಇರುವ ಆಯತಾಕಾರದ ಜಮೀನಿ ಜಮೀನು ಇದೆ. ಚಿತ್ರದಲ್ಲಿ ತೋರಿಸಿರುವಂತೆ, ಇದು ಚಿತ್ರದಲ್ಲಿ ತೋರಿಸಿದ ಇದು ಒಂದು ಜಮೀನು ಅದ ರೀ. ಈ ಜಮೀನಿನ ಉದ್ದ, ಇದು ಉದ್ದ ಎಷ್ಟದ ರೀ? ಎರಡು ನೂರ ಮೂವತ್ತು ಮೀಟರ್ ಅದ. ಮತ್ತು ಅಗಲ ಅಂತಂದ್ರೆ ಇದು ರೀ, ಇದು ಎಷ್ಟದ ಅಂತಂದ್ರೆ ಒಂದೂರ ಅರವತ್ತು ಮೀಟರ್ ಇದೆ. ಇದು ಜಮೀನಿನ ಉದ್ದ ಮತ್ತು ಅಗಲ ಇರುವ ಒಂದು ತೋರಿಸಿದ. ಈ ಜಮೀನಿನ ಜಮೀನಿಗೆ ಮೂರು ಸುತ್ತ ಬೇಲಿ ಹಾಕಲು, ಇದು ಜಮೀನು ಅದ ರೀ, ಜನ ಬೇಲಿ ಹಾಕಿಂದದ ನೋಡ್ರಿ. ಇದು ಎಷ್ಟು ಸುತ್ತ ಹಾಕಿಂದದ ರೀ? ಇದು ಒಂದು ಎರಡು ಮೂರು, ಮೂರು ಸುತ್ತ ಏನದ ಬೇಲಿ ಹಾಕಲು ಅವನು ಬಯಸುತ್ತಾನೆ. ಇವ ಒಬ್ಬ ರೈತ, ಇವ ಏನು ಮಾಡ್ತಾನಂತಂದ್ರೆ ಇವನೊಂದು ಜಮೀನದ ಉದ್ದ ಎರಡುನೂರ ಮೂವತ್ತು ಮೀಟರ್, ಅಗಲ ಒಂದೂರ ಅರವತ್ತು ಮೀಟರ್. ಈ ಒಂದು ಜಮೀನಿನ ಸುತ್ತ ಏನು ಮಾಡ್ಬೇಕೆಂಬುದು ಆಸೆ ಅದ ಅಂತಂದ್ರೆ ಬೇಲಿ ಹಾಕೋದು ಆಸೆ ಅದ. ಬೇಲಿ ಹಾಕಬೇಕಾದ್ರೆ ಅವಶ್ಯವಿರುವ ಹಗ್ಗದ ಒಟ್ಟು ಉದ್ದ ಎಷ್ಟು? ಈ ಒಂದು ಬೇಲಿ ಹಾಕಲು ಬೇಕಾಗುವ ಹಗ್ಗ ಉದ್ದ ಎಷ್ಟಿರ್ತದೆ ಅಂತ ಅದನ್ನು ನಾವೇನು ಕಂಡುಹಿಡಿಬೇಕು. ಮೊದಲು ಏನು ಮಾಡ್ಬೇಕು ಅಂತಂದ್ರೆ ಇದು ಆಯತದ ಸುತ್ತಳತೆಯನ್ನು ಕಂಡುಹಿಡಬೇಕು. ಸುತ್ತಳತೆಯನ್ನು ಕಂಡುಹಿಡಿದಾಗ ಆ ಸುತ್ತಳತೆ ಬರ್ತದೆ. ಆ ಸುತ್ತಳತೆಗೆ ಏನು ಮಾಡಬೇಕು? ಮೂರು ದಿನ ಗುಣಾಕಾರ ಮಾಡಿದ್ರೆ ನಮಗೆ ಏನು ಸಿಗ್ತದೆ? ಆ ಹಗ್ಗದ ಉದ್ದವನ್ನು ಸಿಗ್ತದೆ ಮಕ್ಕಳೇ. ಇದು ಪರಿಹಾರದಲ್ಲಿ ಮಾಡೋಣ.
ಉದ್ದ ಎಷ್ಟದ ರೀ? ಎರಡು ನೂರ ಮೂವತ್ತು ಮೀಟರ್. ಅದೇ ರೀತಿ ಅಗಲ ಅಗಲ ಎಷ್ಟು? ಒಂದುನೂರ ಅರವತ್ತು ಮೀಟರ್. ಆದ್ದರಿಂದ ಜಮೀನಿನ ಸುತ್ತಳತೆ ಜಮೀನಿನ ಸುತ್ತಳತೆ ಸಮನಾಗಿದೆ ಸಮನಾಗಿದೆ ಎರಡು ಇಂಟು ಉದ್ದ ಪ್ಲಸ್ ಎರಡು ಇಂಟು ಅಗಲ. ಎರಡು ಇಂಟು ಉದ್ದ ಮೂರುನೂರ ಎರಡು ನೂರ ಮೂವತ್ತು ಮೀಟರ್ ಪ್ಲಸ್ ಎರಡು ನೂರ ಎರಡು ಇಂಟು ಅಗಲ ಒಂದುನೂರ ಅರವತ್ತು. ಇದನ್ನು ಇದು ಗುಣಿಸಾಗ ಎರಡು ಸೊನ್ನೆಲೆ ಸೊನ್ನೆ, ಎರಡು ಮೂರಲೆ ಆರು, ಎರಡು ಎರಡಲೆ ನಾಲ್ಕು, ನಾಲ್ಕುನೂರ ಅರವತ್ತು ಬಂತು. ಪ್ಲಸ್ ಎರಡು ಸೊನ್ನೆಲೆ ಸೊನ್ನೆ, ಎರಡು ಆರಲೆ ಹನ್ನೆರಡಕ್ಕೆ ಎರಡು, ಕೈಲೆ ಒಂದು, ಎರಡು ಒಂದಲೆ ಎರಡು ಒಂದು ಮೂರು. ಇದನ್ನು ಕೂಡಿಸಿದಾಗ ಸೊನ್ನೆ ಪ್ಲಸ್ ಸೊನ್ನೆ ಅಂತಂದ್ರೆ ಸೊನ್ನೆ, ಆರು ಮತ್ತು ಎರಡು ಕೂಡಿಸಿದ್ರೆ ಎಂಟು, ನಾಲ್ಕು ಮತ್ತು ಮೂರು ಕೂಡಿಸಿದ್ರೆ ಒಂಬತ್ತು. ಇದು ಏನು ಪ್ರಶ್ನೆಯಲ್ಲಿ ಮೀಟರ್ ಅದ, ಉತ್ತರದಲ್ಲೂ ಮೀಟರ್ ಬರ್ಬೇಕು. ಇದು ಜಮೀನಿನ ಉದ್ದ ಬಂತ್ರಿ. ನಮಗೆ ಏನು ಕಂಡುಹಿಡಿಬೇಕಾಗ್ಯದ ಅಂತಂದ್ರೆ ಆ ಜಮೀನಿನ ಸುತ್ತ ಬೇಲಿ ಹಾಕಬೇಕಾದ್ರೆ ಅದು ಹಗ್ಗದ ಉದ್ದ ಎಷ್ಟಂತ. ಆದ್ದರಿಂದ ಹಗ್ಗದ ಉದ್ದ ಹಗ್ಗದ ಉದ್ದ ಹಗ್ಗದ ಒಟ್ಟು ಉದ್ದ ಹಗ್ಗದ ಒಟ್ಟು ಉದ್ದ ಸಮನಾಗಿದೆ ಜಮೀನಿನ ಸುತ್ತಳತೆ ಗುಣಿಲೆ ಎಷ್ಟು ಸುತ್ತು ಬೇಲಿ ಹಾಕಬೇಕಾಗ್ಯದ್ರಿ? ಮೂರು ಸುತ್ತು. ಅದರಿಂದ ಮೂರು ಸುತ್ತು. ಜಮೀನಿನ ಸುತ್ತಳತೆ ಹೀಗೆ ಕಂಡಿದ್ದೇವೆ, ಒಂಬತ್ತು ಎಂಬತ್ತು ಮೀಟರ್ ಇಂಟು ಮೂರು ಅಂತ ಬರ್ಕೊಳ್ಬೇಕು. ಇದಾದ ನಂತರ ಜಮೀನಿನ ಸುತ್ತಳತೆ ಒಂಬತ್ತು ಎಂಬತ್ತು ಮೀಟರ್ ಇಂಟು ಮೂರು ಸುತ್ತು, ಮೂರು ಸೊನ್ನೆಲೆ ಸೊನ್ನೆ, ಮೂರು ಎಂಟ್ಲೆ ಇಪ್ಪತ್ನಾಲ್ಕಕ್ಕೆ ನಾಲ್ಕು, ಕೈಲೆ ಎರಡು, ಮೂರು ಒಂಬತ್ತಲೆ ಇಪ್ಪತ್ತೇಳು, ಎರಡು ಇಪ್ಪತ್ತ ಒಂಬತ್ತು ಮೀಟರ್. ಆದ್ದರಿಂದ ಅವಶ್ಯಕತೆ ಇರುವ ಅವಶ್ಯಕತೆವಿರುವ ಹಗ್ಗದ ಒಟ್ಟು ಉದ್ದ ಸಮನಾಗಿದೆ ಎರಡು ಸಾವಿರದ ಒಂಬತ್ತು ನೂರ ನಲವತ್ತು ಮೀಟರ್. ಇಲ್ಲಿಗೆ ಆರನೇ ಮುಖ್ಯ ಪ್ರಶ್ನೆ ಮುಗೀತು ಮಕ್ಕಳೇ.